ಉಸ್ತುವಾರಿ ವಿಷಯಕ್ಕಾಗಿರ್ಬೋದು, ಬೇರೆ ಬೇರೆ ವಿಷಯಕ್ಕೆ ಸುದೀಪ್ ಸರ್ ಕ್ಲಾಸ್ ತಗೋತಾ ಹೋಗ್ತಾರೆ.
ಹ್ಞೂ ಹೌದು.
ತಪ್ಪುಗಳು ಎಲ್ಲಿ ಆಗ್ತಾ ಹೋಯ್ತು? ಯಾಕಂದರೆ ಒಂದು ತಪ್ಪಾದಾಗ ಸರಿಯಾಗಿ ದಾರಿ ತೋರಿಸೋರು ಇರಬೇಕಾಗತ್ತೆ.
ಹ್ಞೂ ಹ್ಞೂ
ಸುದೀಪ್ ಸರ್ ಬರ್ತಾರೆ, ದಾರಿ ಯಾವ್ದು ಸರಿ ಅಂತ ತೋರಿಸಿದ ಮೇಲೂ ರಿಪೀಟೆಡ್ಲಿ ತಪ್ಪಾಗತ್ತೆ.
ಹ್ಞೂ ಹಾಂ
ಚೈತ್ರ ಅವರಿಂದ ತಪ್ಪೆಲ್ಲ ಆಯ್ತಾ?
ಉಸ್ತುವಾರಿ ಅನ್ನೋ ವಿಚಾರ ಬಂದಾಗ ಅಲ್ಲಿ ಏನಾಗುತ್ತೆ, ಸಿ ನೀವು ನಿಮ್ಮ ತಂಡಕ್ಕೂ ನಿಂತ್ಕೊಳ್ಬೇಕು ಮತ್ತು ಉಸ್ತುವಾರಿನೂ ಮಾಡಬೇಕು.
ಹ್ಮ್
ಎಲ್ಲರಿಗೂ ಉಸ್ತುವಾರಿಲಿ ಸಮಸ್ಯೆ ಆಗಿದೆ.
ಹ್ಮ್
ಏನಾಗ್ತಿತ್ತು, ನಾನಿರುವಾಗೆಲ್ಲ ಹೆಚ್ಚಾಗಿ ಅತಿ ಹೆಚ್ಚು ನಾನು ಉಸ್ತುವಾರಿ ಮಾಡ್ತಿದ್ದೆ. ಆಗಾಗ ಆ ಸಮಸ್ಯೆಗಳು ಬೇರೆಯವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಈಗ ಈ ವಾರ ರಜತ್ ಅವ್ರು ಮಾಡಿರೋ ಉಸ್ತುವಾರಿ, ಮಂಜಣ್ಣ ಮಾಡಿರೋ ಉಸ್ತುವಾರಿ, ನಾನು ಮಂಜಣ್ಣ ಇದ್ದಾಗ ಉಸ್ತುವಾರಿ ಮಾಡಿದ್ದು, ಅದನ್ನೆಲ್ಲ ನೋಡಿದಾಗ ಎಲ್ಲರಿಗೂ ಅರ್ಥ ಆಗಿರುತ್ತೆ ಉಸ್ತುವಾರಿ ಎಷ್ಟು ಕಷ್ಟ ಅಂತ. ಯಾಕಂದರೆ ವಿಡಿಯೋನ ನೀವು ರೀಪ್ಲೇ ಮಾಡಿ ನೋಡ್ಬೋದು, ನಿಮ್ಗೆ ಆವಾಗ ಅದ್ರಲ್ಲಿ ತಪ್ಪು ಸರಿ ಗೊತ್ತಾಗುತ್ತೆ. ಆದ್ರೆ ಉಸ್ತುವಾರಿಗಳಿಗೆ ಹಾಗಲ್ಲ, ಹೀಗೆ ನಿಂತ್ರೆ ಇಲ್ಲಿದ್ದು ಮಾತ್ರ ಕಾಣುತ್ತೆ, ಹಿಂದ್ಗಡೆಯಿಂದ ಯಾರು ಬಂದು ಮಾತು ಏನು ಮಾಡಿದ್ರು ಗೊತ್ತಾಗೋದಿಲ್ಲ.
ಹ್ಮ್
ಸೊ ಆಗೇನು ಸರಿ ಕಾಣುತ್ತೆ ಅದನ್ನು ನಾವು ಮಾಡಲೇಬೇಕಾಗತ್ತೆ.
ಹ್ಮ್
ನಮ್ಮ ಕಣ್ಣಿಗೆ ಕಂಡಿದ್ದನ್ನಷ್ಟೇ ನಾವು ಮಾಡಬೇಕಾಗುತ್ತೆ ಬಿಟ್ಟು ಅದು ಬಿಟ್ಟು ಬೇರೆ ಏನು ನಾವು ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಗ ನಿಮ್ಮ ಟೀಮ್ ಆವಾಗೇನೋ ನಾನು ಕಣ್ಣಿಗೆ ಕಾಣಿಸದೇ ಇರೋದ್ರ ಬಗ್ಗೆ ಸ್ಟ್ಯಾಂಡ್ ತೊಗೊಂಡೆ ಅಂದರೆ ನಮ್ಮ ಟೀಮ್ನವ್ರು ನನಗೆ ಕಳಪೆ ಕೊಡ್ತಾರೆ, ಇಲ್ಲ ನಮ್ಮ ಟೀಮ್ ಪರವಾಗಿ ನಾನು ಕೊಟ್ಟೆ ಅಂದರೆ ಆ ಟೀಮ್ನವ್ರು ಕಳಪೆ ಕೊಡ್ತಾರೆ.
ಹ್ಮ್ ಹ್ಮ್
ಆ ಉಸ್ತುವಾರಿ ನಾನು ಇರೋ ತನಕ ಅದು ನನ್ನೊಬ್ಬಳ ಮೇಲೆ ಬರ್ತಿತ್ತು. ನಾನು ಈ ವಾರ ನಾನು ಬರೋವಾಗ ಎಲ್ಲರಿಗೂ ಗೊತ್ತಾಯ್ತು ಉಸ್ತುವಾರಿ ಎಷ್ಟು ಕಷ್ಟ, ಯಾರೆಲ್ಲ ಉಸ್ತುವಾರಿ ಮಾತ್ರ ಮಾಡ್ತಾಳೆ, ಅದು ಫೇವರಿಸಮ್ ಮಾಡಿ ಮಾಡ್ತಾಳೆ ಅಂದಿದ್ರು, ಅವರೇ ಉಸ್ತುವಾರಿಯಾಗಿ ನಿಂತಾಗ ಅದೆಷ್ಟು ಕಷ್ಟ, ಅಷ್ಟು ಸುಲಭ ಅಲ್ಲ, ಅಲ್ಲೂ ತಪ್ಪಾಗತ್ತೆ ಅನ್ನೋದು ಎಲ್ಲರಿಗೂ ಅರ್ಥ ಆಯಿತು.
ಹ್ಮ್
ಉಸ್ತುವಾರಿ ನಿಂತು ನೋಡಿದಷ್ಟು ಸುಲಭ ಅಲ್ಲ, ಯಾಕಂದರೆ
ಹೌದೌದು, ನಮಗೂ ಆ್ಯಕ್ಚುಲಿ ಟಿ ವಿ ನೋಡಿದಾಗ ಏ ಹಿಂಗೆ ಮಾಡಬಾರ್ದಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು ಅಂತ ಅನ್ಸೋದು ಸಹಜ.
ಮಾಡಬಾರ್ದಾಗಿತ್ತು. ಹಾಂ, ಅಲ್ಲಿ ನಿಂತಾಗ ಮತ್ತೆ ನೀವು ಎದುರುಗಡೆ ಇದ್ದಾಗ ಏನಾಗುತ್ತೆ, ಅಲ್ಲೊಂದು ಸಮಸ್ಯೆ ಏನಾಗ್ತಿತ್ತು ಅಂದರೆ ಚೈತ್ರ ಉಸ್ತುವಾರಿಗೆ ಬರ್ತಾಳೆ ಅಂತಂದ್ರೆ ಅವಳು ಹೇಳಿದ್ದು ಯಾವುದು ಒಪ್ಕೋಬಾರ್ದು ಅನ್ನೋದೊಂದು ಮೈಂಡ್ ಸೆಟ್ಟಿಗೆ ಬಂದಿತ್ತು ಎಲ್ಲರಿಗೂ.
ಬಟ್ ಅಲ್ಲಿ ನಿಂತಾಗ ಹ್ಮ್ ಹಾಂ ಹ್ಮ್ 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 ಹ್ಮ್
ಅವಳು ಸರಿನೇ ಹೇಳಿ ತಪ್ಪೇ ಹೇಳಿ, ಈಗ ಒಂದು ವಾರ ನಾನು ಸುಮ್ಮನೆ ಕಳಪೆಗೆ ಯಾಕೋದೆ ಅಂತ ಕೇಳಿದ್ರೆ ನಾನು ಸರಿ ಮಾತಾಡಿದ್ರು ಕೂಡ ಚೈತ್ರ ಹೇಳಿದಾಳೆ ಹಂಗಾಗ ತಪ್ಪು, ಅದನ್ನು ನಾವು ಒಪ್ಕೋಬಾರ್ದು ಅನ್ನೋ ಮನಸ್ಥಿತಿಗೆ ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಲ್ಲಿ ಗಲಾಟೆಗಳಾಗ್ತಿತ್ತು.
ಹ್ಮ್
ಆ ಗಲಾಟೆಯಿಂದ ನನಗೆ ಸಮಸ್ಯೆ ಆಗ್ತಿತ್ತು.
ಹ್ಮ್
ಇದೊಂಥರ ಆ ಎಸ್ ಆರ್ ನೋ ರೌಂಡ್ನ ಉಸ್ತುವಾರಿಗೆ ಸುದೀಪ್ ಸರ್ ವೀಕೆಂಡಲ್ಲಿ ಹೇಳ್ತಾರೆ, ಆದ್ರೆ ಅದಕ್ಕಿಂತ ಮುಂಚಿನ ವಾರ ಸುಮ್ಮನೆ ಮಾಡದೇ ಇರೋ ತಪ್ಪಿಗೆ ನನಗೆ ಕಳಪೆ ಕೊಡ್ತಾರೆ.
ಹ್ಮ್ ಹ್ಮ್
ಅದು ವೀಕೆಂಡ್ನಲ್ಲಿ ಸುದೀಪ್ ಸರ್ ಇಲ್ಲ ಸರಿಯಾಗಿ ಹೇಳಿದ್ರು ಅಂತಂತಾರೆ. ಇದೊಂದು ಮಾನಸಿಕತೆ ಮನೆ ಮನೆಯಲ್ಲಿ ಹೇಗಿತ್ತು ಅಂದ್ರೆ, ಆ ಚೈತ್ರ ಉಸ್ತುವಾರಿಗೆ ಬರ್ತಿದ್ದಾಳೆ, ಸೊ ಅವಳು ಹೇಳಿದ್ದನ್ನು ಯಾವುದನ್ನು ಒಪ್ಕೊಳ್ಬಾರ್ದು ಅಂತ ಅಪೋಸಿಟ್ ಟೀಮ್ ತಯಾರಾಗ್ತಿತ್ತು.
ಹ್ಮ್
ಆ ಮಾನಸಿಕತೆ ಯಾವಾಗಲೂ ಸಮಸ್ಯೆ ಕೊಡ್ತಿತ್ತು.
ಹ್ಮ್ ಹ್ಮ್
ಮತ್ತಲ್ಲಿ ನಮಗೆ ಗೊತ್ತಾಗೋದಿಲ್ಲ, ನೀವು ಎಷ್ಟೇ ಹೇಳಿ ಒಂದು ಸೈಡ್ ನಿಂತ್ಕೊಂಡ್ರೆ ಇನ್ನೊಂದು ಸೈಡಿಂದ ಏನು ಮಾಡಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ ನಿಮಗೆ.
ಹೌದು,
ಹಾಗಿರುವಾಗ ಯಾರು ಯಾವುದಕ್ಕೆ ನಿರ್ಧಾರ ತಗೊಳ್ಳೋದಕ್ಕೆ ಸಾಧ್ಯ? ಮತ್ತು ತಂಡವಾಗಿಯೂ ನಾವು ಗೆಲ್ಲಬೇಕಾಗತ್ತೆ, ಅದು ತುಂಬ ಮುಖ್ಯ ಆಗುತ್ತೆ.
ಕರೆಕ್ಟ್.
ಆ ಥರ ತುಂಬ ಜನ ಉಸ್ತುವಾರಿ ಮಾಡಿದಾಗ ತಪ್ಪುಗಳಾಗಿದೆ, ಆದರೆ ಚೈತ್ರ ಅಂದಾಗ ಅದೊಂದು ಸ್ವಲ್ಪ ಜಾಸ್ತಿ ಹೈಲೈಟ್ ಆಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ ಅಂತ.
ಮನೆ ಒಳಗೇನೆ ನೀವು fire brand is back back ಅಂತ ಮತ್ತೆ ಬರ್ತೀರಾ. ಬಂದ ಮೇಲೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ನನಗೆ ಆಟ ಆಡೋಕ್ಕೆ ನೀವು ಸರಿಯಾಗಿ ಕೊಡಲಿಲ್ಲ, ನಂಗೆ ಸ್ಪೇಸೇ ಕೊಡಲಿಲ್ಲ ಅಂತ ನೀವು ಲಾಸ್ಟ್ ಲಾಸ್ಟ್ಗೆ ನಾವು ವಾಯ್ಸ್ ರೈಸ್ ಮಾಡಿದ್ದು ನಾವು ನೋಡಿದ್ವಿ.
ಹೌದು. ಹ್ಞೂ ಹ್ಞೂ
ಬಟ್ ಒಂದು ವೇಳೆ ಕೊಟ್ಟಿದ್ದಿದ್ರೂ ಮಾಡುವಂಥ ಒಂದು ಕೆಪಬಿಲಿಟಿ ಎಬಿಲಿಟಿ ಚೈತ್ರ ಅವ್ರಿಗಿತ್ತ? ಫಿಸಿಕಲ್ ಟಾಸ್ಕ್ ಇತ್ತಾ?
ಹ್ಞೂ ಹೌದು. ನಾನು ಯಾಕೆ ಅಂದರೆ ನನಗದು ನಾ ನಿನ್ನೆನೂ ಮಾತಾಡ್ತಾ ಹೇಳ್ತಾರೆ, ತುಂಬ ಜನ ಅದನ್ನೇ ಹೇಳಿದ್ರು, ನಿಮಗೆ ಆಟಗಳಲ್ಲಿ ಒಂದು ಕೊಡ್ತಿರ್ಲಿಲ್ಲ, ಕೊಟ್ಟಿದ್ದೆಲ್ಲವೂ ಕೂಡ ಕಷ್ಟದ ಪ್ಲೇಸ್ಮೆಂಟೇ ಕೊಡೋರು ನಿಮಗೆ ಬೇಕು ಅಂತ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಇವಳು ಕೇಳಬಾರ್ದು ಅನ್ನೋ ಥರದೊಂದು ಒಂದು ಯೋಚನೆ ಎಲ್ಲೋ ಕಾಣಿಸ್ತಿತ್ತು ನಮಗೆ ಅಂತ ತುಂಬ ಜನ ನಿನ್ನೆ ಹೇಳಿದ್ರು. ಆವಾಗಲೇ ನನಗೆ ಅದು ಅರ್ಥ ಆಗಿದ್ದು, ಇದು ಜನನೂ ಅಬ್ಸರ್ವ್ ಮಾಡಿದ್ದಾರೆ ಅಂತ. ಅಲ್ಲಿ ಏನಾಗುತ್ತೆ, ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ನೋಡಿ, ನಾನು ಫಿಸಿಕಲ್ ಟಾಸ್ಕ್ ಆಡಿಲ್ಲ ಅಂತಿಲ್ಲ, ನರಕದಲ್ಲಿದ್ದಾಗ ಮಂಜಣ್ಣನಿಗಿಂತ ಚೆನ್ನಾಗಿ ಆಡಿದ್ದೀನಿ. ನಾವು ನರಕದಲ್ಲಿ ಊಟ ಗೆದ್ದಿದ್ದ ಟಾಸ್ಕಿಂದ ಹಿಡಿದು ಕೆಸರಿನಲ್ಲಿ ಆಡಿರೋ ಟಾಸ್ಕ್ ಇರ್ಬೋದು, ಗೊಬ್ಬರದ ಟಾಸ್ಕ್ ಇರ್ಬೋದು, ಅದೆಲ್ಲವೂ ಫಿಸಿಕಲ್ ಟಾಸ್ಕೇ ಆಗಿತ್ತು. ಸೊ ಅಲ್ಲಿದ್ದ ಎಷ್ಟೋ ನಾನು ಏಳು ಸಲ ಕ್ಯಾಪ್ಟನ್ಸಿ ಕಂಟೆಂಡರ್ಶಿಪ್ಗೆ ಹೋಗಿದ್ದೀನಿ, ಸುಮ್ಮನೆ ಹೋಗಿದ್ದೆ ಅಲ್ಲ, ಎಲ್ಲನೂ ಫಿಸಿಕಲ್ ಟಾಸ್ಕ್ ಆಡಿನೇ ಹೋಗಿದ್ದೆ ನಾನು ಪ್ರತಿಯೊಂದರಲ್ಲೂ ಕೂಡ. ಸೊ ಏನಾಗ್ತಿತ್ತು, ಅಲ್ಲೆಲ್ಲೋ ಒಂದು ಕಡೆ ನಾನು ಆಡಿದ್ರು ಕೂಡ ತಂಡದ ಆಟದ ಜೊತೆಗೆ ಅದು ಗೌಣ ಆಗ್ತಿತ್ತು. ಈಗ ಶೋಭಾ ಅವರು ಇದು ಇದ್ದ ಇದರಲ್ಲಿ ಕ್ಯಾಪ್ಟನ್ ಆಗಿದ್ದ ವೀಕಲ್ಲಿ ನಾನು ಬಾಲ್ ಟಾಸ್ಕನ್ನು, ಇದು ಬಾಲ್ ತೊಗೊಂಬರೋ ಟಾಸ್ಕ್ ಆಡಿದ್ದೆ. ಆ ವೀಕ್ ಬೇರೆಯವರು ತುಂಬ ಸೂಪರ್ ಡೂಪರ್ ಅನ್ಸ್ಕೊಂಡವ್ರಿಗಿಂತ ಜಾಸ್ತಿನೇ ಬಾಲ್ ತೊಗೊಂಬಂದಿದ್ದೆ, ಬಟ್ ಅದು ಯಾವುದು ಹೈಲೈಟ್ ಅಂತ ಅನ್ನಿಸ್ತಿಲ್ಲ, ಯಾಕಂದ್ರೆ ಅದು ತಂಡದ ಆಟ ಆಗಿತ್ತು ಅನ್ನೋ ಕಾರಣಕ್ಕೆ. ಹಾಗಾಗಿನೇ ಕೊನೆ ವಾರ ಅನ್ಸುತ್ತೆ ದೇವರ ಆ ಆರೋಪ ಒಂದು ಹೊಡೆದಾಕಬೇಕು ಅನ್ನುವ ಕಾರಣಕ್ಕೆ ನಾನು ಫಿಸಿಕಲ್ ಟಾಸ್ಕ್ನಲ್ಲಿ ಆಡೋ ಹಾಗೆ ಮಾಡಿ ಅದನ್ನು ಸಾಬೀತು ಮಾಡಿ ನಾನು ಹೊರಗಡೆ ಬರೋ ಹಾಗೆ ಮಾಡಿದ ಅದೊಂದು ಖುಷಿ ಇದೆ. ಬಟ್ ಖಂಡಿತ ಕೊಡ್ತಿದ್ದೆ, ಯಾಕಂದರೆ ಅಲ್ಲಿ ಕೊಡೋವಂಥ ಟಾಸ್ಕ್ಗಳು ಸುಮಾರೆಲ್ಲ ಫಿಸಿಕಲಿ ತುಂಬ ಫಿಟ್ ಇರೋರು ಆಡುವಂಥ ಟಾಸ್ಕೇ ಆಗಿರುತ್ತೆ. ಅದು ಇನ್ನು ಕೆಲವು ಈ ಬ್ಯಾಲೆನ್ಸಿಂಗು, ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ ಮಾಡೋದು, ಇನ್ನು ಇಲ್ಲೆಲ್ಲೋ ಒಂದು ಕಡೆ ಸ್ಪೀಡಿಗೆ ಸಂಬಂಧಪಟ್ಟಿದ್ದು, ಈ ಥರದ ಟಾಸ್ಕ್ಗಳಿದ್ದಾಗ ಅದು ನನಗೆ ಸಿಗ್ತಿರ್ಲಿಲ್ಲ. ಓ ಇದು ನಂದು ಅಂತ ಅನ್ನಿಸ್ಕೊಳ್ಬೋದಾದ ಆಟಗಳು ಬಹುತೇಕ ನನಗೆ ಸಿಗ್ತಿರ್ಲಿಲ್ಲ. ಅದೆಲ್ಲ ಈಸಿ ಟಾಸ್ಕ್ಗಳ ಬೇಡ ನಾವೇ ಆಡ್ತೀವಿ ಅನ್ನೋದು ಬರ್ತಿತ್ತಲ್ಲ, ಹಾಗಾಗಿ ಅಲ್ಲೆಲ್ಲ ಒಂದು ಸ್ವಲ್ಪ ಅವಕಾಶಗಳು ಕಡಿಮೆ ಆಗಿದ್ದು ನಿಜ.